ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಎಲ್ಲರಿಗೂ ಬೆಳಗಿನ ಹೃದಯಪೂರ್ವ ನಮನಗಳು. ವಿಷಯ ಏನಪ್ಪ ಅಂದರೆ, ಇವಾಗ ನಮ್ಮ ಕನ್ನಡ ನಾಡಲ್ಲಿ ಮೂರು ಕಡೆ ಉಪಚುನಾವಣೆ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾದದ್ದು ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ. ಏನು ಶಿಗ್ಗಾವಿಲಿ ಉಪಚುನಾವಣೆ ನಡೀತಾ ಇದೆ. ಈ ಉಪಚುನಾವಣೆಯಲ್ಲಿ ನಮ್ಮ ಕೆಆರ್ಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ರವಿಕೃಷ್ಣ ರೆಡ್ಡಿ ಅವರು ಸ್ಪರ್ಧೆ ಮಾಡಿದ್ದಾರೆ. ನೋಡ್ತಾ ಇದ್ರಿ, ಕನ್ನಡ ನಾಡಲ್ಲಿ ಎಷ್ಟು ಅನ್ಯಾಯಗಳು, ಎಷ್ಟು ಅಕ್ರಮಗಳು, ಎಷ್ಟು ದೌರ್ಜನ್ಯಗಳು, ಎಷ್ಟು ಅತ್ಯಾಚಾರಗಳು ನಡೀತಾ ಇದೆ ಅಂತ ನೀವೆಲ್ಲ ಅನುಭವಿಸ್ತಾ ಇದ್ರಿ, ನೋಡ್ತಾ ಇದ್ರಿ. ಒಂದಲ್ಲ ಒಂದ್ ಕಡೆ ಅತ್ಯಾಚಾರಗಳು ಯಾವ ರೀತಿ ನಡೀತವೆ, ಅನ್ಯಾಯಗಳು ಯಾವ ರೀತಿ ನಡೀತವೆ, ಜಾತಿ ರಾಜಕೀಯ ಹೆಂಗ್ ನಡೀತೈತೆ, ಯಾವ ರೀತಿ ಜನರ ಆಸ್ತಿಯನ್ನ ಗುಲು ಮಾಡ್ತಾ ಇದ್ದಾರೆ, ಜನರಿಗೆ ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ, ಕೆರೆ ಕಟ್ಟೆಗಳನ್ನ ಯಾವ ರೀತಿ ಒತ್ತುವರಿ ಮಾಡ್ಕೊತಾ ಇದ್ದಾರೆ, ದರ್ಖಾಸ್ ಭೂಮಿನ ಯಾವ ರೀತಿ ಒತ್ತುವರಿ ಮಾಡ್ಕೊತಾ ಇದ್ದಾರೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ 5,000 ಕೋಟಿ ಯಾವ ರೀತಿ ಗುಳುಮ್ ಆಗ್ತಾ ಇದೆ, ಸಮಸ್ತ ನಾಡಿನ ಜನರ ರೈತರ ಮೇಲೆ ಯಾವ ರೀತಿ ಹಲ್ಲೆಗಳಾಗ್ತಾ ಇದೆ, ರೈತರಿಗೆ ಎಷ್ಟೆಲ್ಲ ಸಂಕಷ್ಟ ಬಂದು ಒದಗಿದೆ, ರೈತರು ಎಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ, ಸರ್ಕಾರಿ ಕಚೇರಿಗಳಲ್ಲಿ ಎಷ್ಟು ಅನ್ಯಾಯ ನಡೀತಾ ಇದೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಷ್ಟು ಅನ್ಯಾಯ ನಡೀತಾ ಇದೆ, ಖಾಸಗಿ ಶಿಕ್ಷಣ ಸಂಸ್ಥೆ ಯಾವ ರೀತಿ ಬಕಾಸುರ ವ್ಯವಸ್ಥೆ ಮಾಡ್ತಾ ಇದೆ, ಖಾಸಗಿ ಆಸ್ಪತ್ರೆಗಳಲ್ಲಿ ಯಾವ ರೀತಿ ಜನರನ್ನ ಪೀಕ್ತಾ ಇದ್ದಾರೆ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋಕ್ಕೆ ಎಷ್ಟೆಲ್ಲ ತೊಂದರೆ ಆಗ್ತಾ ಇದೆ, ಇಷ್ಟೆಲ್ಲ ಗೊತ್ತಿದ್ರು ನಿಮಗೆ, ಇಷ್ಟೆಲ್ಲ ಗೊತ್ತಿದ್ರು ಸಹ ಈ ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್ ಅಂತ ಹಣ ಆಸೆಗೆ ಬಲಿಯಾಗಿ, ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಿ ಮೋಸ ಹೋಗ್ತಾ ಇದ್ದೀರಾ. ಇವತ್ತು ಕೆಆರ್ಎಸ್ ಪಕ್ಷದಿಂದ ಶಿಗ್ಗಾವಿ ಕ್ಷೇತ್ರದಲ್ಲಿ ಏನು ರವಿಕೃಷ್ಣಾರೆಡ್ಡಿ ಅವರು ನಿಂತಿದ್ದಾರೆ. ಕಳೆದ 15-20 ದಿನಗಳಿಂದ ನಿಮ್ಮ ಶಿಗ್ಗಾವಿ ಕ್ಷೇತ್ರದಲ್ಲಿ ಎಷ್ಟೆಲ್ಲ ಅನ್ಯಾಯಗಳು, ಅಕ್ರಮಗಳು, ಯಾವ ರೀತಿ ಹಣದ ವ್ಯಾಮೋಹ, ಕಂಚನ, ಜನಜನ ಕಾಂಚನ ನಡೀತಾ ಇದೆ, ನಕಲಿ ಮದ್ಯವನ್ನು ಯಾವ ರೀತಿ ಯುವಕರಿಗೆ ಕುಡಿಸ್ತಾ ಇದ್ದಾರೆ, ನಿಮ್ಗೆ ಯಾವ್ಯಾವ ರೀತಿ ಆಸೆ ಆಕಾಂಕ್ಷೆಗಳಿಗೆ ಬಲಿ ಒಡ್ತಾ ಇದ್ದಾರೆ, ಇದನ್ನೆಲ್ಲ ಅವಲೋಕಿಸಿ ಗೆದ್ದ ಮೇಲೆ ಏನೂ ಪ್ರಯೋಜನ ಇಲ್ಲ. ಯೋಚನೆ ಮಾಡಬೇಕು ಜನ. ಇವತ್ತು ಕಾಂಗ್ರೆಸ್ನು ಬೈತೀರಿ, ಜೆಡಿಎಸ್ನು ಬೈತೀರಿ, ಬಿಜೆಪಿಯನ್ನು ಬೈತೀರಿ, ಗೆದ್ದ ಮೇಲೆ ಪಶ್ಚಾತ್ತಾಪ ಪಡ್ತೀರಿ. ಚುನಾವಣೆ ಸಂದರ್ಭದಲ್ಲಿ ಯೋಚನೆ ಮಾಡಲ್ಲ. ಇವತ್ತು 224 ಜನ MLAಗಳಲ್ಲಿ ಯಾರೂ ಸಹ ಪ್ರಾಮಾಣಿಕರಿಲ್ಲ. ಎಲ್ಲರೂ ಅಕ್ರಮ ಅನ್ಯಾಯ ದುಡ್ಡು ಸಂಪಾದನೆ ಮಾಡಿ ನೂರಾರು ಕೋಟಿ ವ್ಯಯ ಮಾಡಿ ಚುನಾವಣೆಯಲ್ಲಿ ಜಾತಿ ರಾಜಕಾರಣವನ್ನು ಬೆರೆಸಿ, ಹುಚ್ಚು ಅಭಿಮಾನವನ್ನು ಬೆರೆಸಿ ಯಾವ ರೀತಿ ಗೆಲ್ತಾ ಇದ್ದಾರೆ. ಇದು ಎಲ್ಲ ಬದಲಾವಣೆ ಆಗಬೇಕು. ನಮ್ಮ ನಾಡು ಸುರಕ್ಷಿತವಾಗಿರಬೇಕು. ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು. ಹೆಣ್ಮಕ್ಳು ಚೆನ್ನಾಗಿ ಆರೋಗ್ಯವಾಗಿರಬೇಕು, ಹೆಣ್ಮಕ್ಳ ಮೇಲೆ ಯಾವುದೇ ರೀತಿ ಅತ್ಯಾಚಾರ, ಅನ್ಯಾಯಗಳು, ದೌರ್ಜನ್ಯಗಳು ನಡಿಬಾರ್ದು ಅನ್ನೋದಿದ್ರೆ, ನೀವು ನಿಜವಾಗ್ಲೂ ಪ್ರಾಮಾಣಿಕರೇ ಆಗಿದ್ರೆ, ಈ ನೆಲ ಜಲ ಭಾಷೆ ಬಗ್ಗೆ, ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ, ಈ ನಾಡಿನ ಉಳಿವೆ ಬಗ್ಗೆ ನಿಮ್ಗೆ ಯಾರಾದ್ರು ಕಿಂಚಿತ್ತು ಚಿಂತನೆ ಇದ್ರೆ ಶಿಗ್ಗಾವಿ ಕ್ಷೇತ್ರದಲ್ಲಿ ರವಿಕೃಷ್ಣ ರೆಡ್ಡಿ ಅವ್ರನ್ನ ಗೆಲ್ಲಿಸ್ಕೊಂಡು ಬರಬೇಕು. ಇಲ್ಲಿ ತನಕ ಕಾಂಗ್ರೆಸ್ ಪಕ್ಷವನ್ನು ನೋಡಿದಿರಿ, ಬಿಜೆಪಿಯನ್ನು ನೋಡಿದಿರಿ, JDS ಪಕ್ಷವನ್ನು ನೋಡಿದಿರಿ. ಈ ಮೂರು ಪಕ್ಷಗಳು ಗೋಸುಂಬೆ ಬಣ್ಣ ಬದಲಾಯಿಸುವ ಪಕ್ಷಗಳು. ಯೋಚನೆ ಮಾಡಿ, ಕಾಂಗ್ರೆಸ್ ಬಿಜೆಪಿಗೆ ಹೋಗ್ತಾರೆ, ಬಿಜೆಪಿಯಿಂದ ಕಾಂಗ್ರೆಸ್ಸಿಗೆ ಬರ್ತಾರೆ, ಬಿಜೆಪಿಯಿಂದ JDS ಹೋಗ್ತಾರೆ, JDS ಇಂದ ಬಿಜೆಪಿಗೆ ಬರ್ತಾರೆ. ಯಾವ ಪಕ್ಷದಲ್ಲಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ? ಯಾವ ಪಕ್ಷದಲ್ಲಿ ಈ ನಾಡಿನ ಒಳಿತಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ? ಯಾವ ಪಕ್ಷದಲ್ಲಿ ತತ್ವ ಸಿದ್ಧಾಂತ ಇದೆ? ಯೋಚನೆ ಮಾಡಬೇಕು ಈ ದೇಶದ ಮತದಾರ ಬಂಧುಗಳು. ಕೇಳ್ತೀರಿ, ಒಂದ್ ಕಡೆ ಹೊಸ ಮುಖಗಳು ಬೇಕು ಅಂತೀರಿ, ಹೊಸ ಪಕ್ಷ ಉದ್ಭವ ಆಗಬೇಕು ಅಂತೀರಿ, ಹೊಸಬರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಟೀ ಹೋಟ್ಲಲ್ಲಿ, ಬೇಕ್ರಿಲಿ, ಹೋಟ್ಲ್ಗಳಲ್ಲಿ, ಆ ಚಾವಡಿಗಳಲ್ಲಿ ಮಾತಾಡ್ಕೊತೀರಿ. ಚುನಾವಣೆ ಬಂದಾಗ ಮಂಕು ದಿನಗಳಾಗ್ತಿರಲ್ಲ. 224 ಜನ ಶಾಸಕರಲ್ಲಿ ಒಬ್ಬ ಶಾಸಕ ಕನ್ನಡ ಶಾಲೆ ಬಗ್ಗೆ ಹೋರಾಟ ಮಾಡೋನಿದಾನ? ಕನ್ನಡ ನಾಮಫಲಕಗಳ ಬಗ್ಗೆ ಹೋರಾಟ ಮಾಡಿರೋನಿದಾನ? ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೋಗಿ ಹೋರಾಟ ಮಾಡಿರೋ ಶಾಸಕ ಇದಾರ? ಸರ್ಕಾರಿ ಕಚೇರಿಗಳಲ್ಲಿ ನಡೆಯೋ ಅನ್ಯಾಯವನ್ನು ಯಾವ ಶಾಸಕರಾದ್ರೂ ನಿಲ್ಸಿದಾರ? ಕೆರೆ ಕಟ್ಟೆಗಳ ಒತ್ತುವರಿಯನ್ನು ಯಾವ ಶಾಸಕರಾದ್ರೂ ನಿಲ್ಸಿದಾರ? ಬಂಜಳ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡಂತ ಭ್ರಷ್ಟ ರಾಜಕಾರಣಿಗಳು ಯಾರು ನಿಲ್ಸಿದಾರ? ಯೋಚನೆ ಮಾಡಿ. ಜನಸಾಮಾನ್ಯರೇನಾದ್ರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂಥ ಸರ್ಕಾರಗಳು, MLAಗಳು ಅವರವರೇ ನೂರಾರು ಕೋಟಿ, ಸಾವಿರಾರು ಎಕರೆ ಭೂಮಿಯನ್ನು ನುಂಗಿ ನೀರು ಕುಡಿತಿದ್ದಾರೆ. ಸುಮಾರು ಹತ್ತಾರು ತಲೆಮಾರಿಗೆ ಆಗುವಷ್ಟು ಹಣವನ್ನು ಕ್ರೋಢೀಕರಿಸ್ಕೊಂಡಿದ್ದಾರೆ. ಇದನ್ನ ಅವಲೋಕಿಸಬೇಕು ಈ ನಾಡಿನ ಮತದಾರ ಬಂಧುಗಳು. ಈ ಸಾರಿ ರವಿಕೃಷ್ಣ ರೆಡ್ಡಿ ಅವರಿಗೆ ಶಿಗ್ಗಾವಿ ಕ್ಷೇತ್ರದಲ್ಲಿ ಎಷ್ಟು ಜನ ಮತ ಹಾಕ್ತೀರಿ, ಅಷ್ಟು ಜನ ಪ್ರಾಮಾಣಿಕ ಮತದಾರ ಬಂಧುಗಳು ಅಂತ ನಾವು ಅವ್ರನ್ನ ಘೋಷಿಸ್ಬೇಕಾಗತ್ತೆ. ಜಾತಿ ವ್ಯಾಮೋಹ ಇಲ್ಲ, ಪಕ್ಷದ ವ್ಯಾಮೋಹ ಇಲ್ಲ, ಹುಚ್ಚು ಅಭಿಮಾನ ಇಲ್ಲ, ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಿಲ್ಲ. ಪ್ರಾಮಾಣಿಕ ಸಂವಿಧಾನಬದ್ಧವಾದಂಥ ಮತದಾರ ಬಂಧು ಅಂದ್ರೆ ರವಿಕೃಷ್ಣ ರೆಡ್ಡಿ ಅವರಿಗೆ ಓಟ್ ಹಾಕಿರೋ ಅಂತ ಮತದಾರ ಬಂಧುಗಳು. ರವಿ ಕೃಷ್ಣಾರೆಡ್ಡಿ ಅವರು ಕಳೆದ 5-6 ವರ್ಷದಿಂದ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ಈ ನಾಡಲ್ಲಿ ಏನಾದರೂ ಒಂದು ಬದಲಾವಣೆ ತರಲೇಬೇಕು, ಈ ನಾಡಿನ ಜನ ಸುಖವಾಗಿರ್ಬೇಕು, ಇಂದಿನ ಪೀಳಿಗೆ ಮುಂದಿನ ಬಲಿಷ್ಠರಾಗಬೇಕು ಅನ್ನೋ ದಿಕ್ಕಲ್ಲಿ ಸಾಕ್ತಾ ಇದ್ದಾರೆ.
ನಾವು ಸಹ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಚಾಮರಾಜ ಕ್ಷೇತ್ರದಿಂದ MLA ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದೆ. ನನಗೂ ಸಹ ಅಲ್ಲಿ ಸುಮಾರು 297 ಓಟ್ ಬಿದ್ದಿತ್ತು. ಸುಮಾರು 50ರಿಂದ 60 ಸಾವಿರ ಜನನೇ ನನಗೆ ದೇಣಿಗೆ ಕೊಟ್ಟಿದ್ರು. ಆದರೆ ನೂರಾರು ಕೋಟಿ ಖರ್ಚು ಮಾಡಿರ್ತಕ್ಕಂಥ ಭ್ರಷ್ಟರ ನಡುವೆ ನಾವೇನೂ ಮಾಡೋಕ್ಕಾಗಲಿಲ್ಲ. ಆದರೆ 297 ಜನ ನನ್ನನ್ನು ಗುರುತಿಸಿದ್ರಲ್ಲ, ಆ 297 ಜನಕ್ಕೆ ಅಲ್ಲಿರೋ ಮತದಾರ ಕ್ಷೇತ್ರ ಬಂಧುಗಳೆಲ್ಲ ಸಮ. ಯೋಚನೆ ಮಾಡಿ ಮತದಾರ ಬಂಧುಗಳೇ, ಇವತ್ತು ನೂರಾರು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಅಕ್ರಮವಾಗಿ ಸಂಪಾದನೆ ಮಾಡಿರ್ತಕ್ಕಂಥ, ಲೂಟಿ ಮಾಡಿ ಮಡಗಿರ್ತಕ್ಕಂಥ ಹಣವನ್ನ ಈ ಮೂರು JCB ಪಕ್ಷಗಳು ಖರ್ಚು ಮಾಡ್ತಾ ಇದ್ದಾರೆ. ಯಾವ್ಯಾವ ರೀತಿ ಬಣ್ಣ ಬದಲಾಯಿಸ್ತಾ ಇದ್ದಾರೆ, ಯಾವ್ಯಾವ ರೀತಿ ಬಣ್ಣ ಬದಲಾಯಿಸ್ತಾ ಇದ್ದಾರೆ ಯೋಚನೆ ಮಾಡಿ. ನಿಮ್ಮ ಅಮೂಲ್ಯವಾದಂಥ ಮತವನ್ನ ಶಿಗ್ಗಾವಿ ಮತದಾರ ಕ್ಷೇತ್ರ ಬಂಧುಗಳು KRS ಪಕ್ಷದ ರವಿ ಕೃಷ್ಣಾರೆಡ್ಡಿ ಅವರಿಗೆ ಹಾಕುವುದರ ಮೂಲಕ ನಿಮ್ಮ ಪ್ರಾಮಾಣಿಕತೆಯನ್ನ, ನಿಮ್ಮ ಬೆಂಬಲವನ್ನ ಈ ನಾಡಿನ ಉಳಿವಿಗಾಗಿ, ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ, ನೆಲ ಜಲ ಭಾಷೆಗಾಗಿ ಅಮೂಲ್ಯವಾದಂಥ ಮತವನ್ನು ನೀಡಿ ರವಿ ಕೃಷ್ಣಾರೆಡ್ಡಿ ಅವರನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಸಮಸ್ತ ಶಿಗ್ಗಾವಿ ಕ್ಷೇತ್ರದ ಮತದಾರ ಬಂಧುಗಳಲ್ಲಿ ಮನವಿ ಮಾಡ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ KRS, ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.